ನಮಸ್ಕಾರ ಸ್ನೇಹಿತರೆ, ನಿಮಗೆ ಇವತ್ತು ಒಂದು ದೊಡ್ಡ ಬಹುಮುಖ್ಯವಾದ ಮಾಹಿತಿ ಹಂಚಿಕೊಳ್ಬೇಕಾಗಿದೆ. ನಾನಿವತ್ತು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಈಗ ಪಿಂಚಣಿ ನಿಯಮದಲ್ಲಿ ದೊಡ್ಡ ಒಂದು ಬದಲಾವಣೆಯನ್ನ ಮಾಡ್ತಾ ಇದೆ. ಹೌದು ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಈ ಬದಲಾವಣೆಯ ಸಿಹಿ ಸುದ್ದಿ ಸಿಗ್ತಾ ಇದೆ. ಏನಪ್ಪ ಇದು ಬದಲಾವಣೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಕೊಡ್ತಾ ಇರೋದನ್ನ ನೀವು ಯೋಚನೆ ಮಾಡ್ತಾ ಇದ್ರೆ, ಕೇಂದ್ರ ಸರ್ಕಾರ ಈಗ ಏಕೀಕೃತ ಪಿಂಚಣಿ ಯೋಜನೆ ಅಂದ್ರೆ ಯುನೈಟೆಡ್ ಪೆನ್ಷನ್ ಸ್ಕೀಮ್ ಅಲ್ಲಿ ಬದಲಾವಣೆ ತರ್ತಾ ಇದೆ. ಹೊಸ ನಿಯಮದ ಪ್ರಕಾರ ಒಬ್ಬ ಸರ್ಕಾರಿ ನೌಕರ ಸ್ವಂತ ಪ್ರೇರಿತ ನಿವೃತ್ತಿ ಪಡೆದ ಕೂಡಲೇ ಪಿಂಚಣಿಯ ಲಾಭ ಪಡೆಯಲು ಅರ್ಹರಾಗ್ತಾರೆ. ಹಿಂದೆ ನಿವೃತ್ತಿಯಾದ ಮೇಲೆ ಬಹಳ ಸಮಯ ಕಾಯಬೇಕಾಗಿತ್ತು, ಆದರೆ ಈಗ ನಿವೃತ್ತಿಯಾದ ತಕ್ಷಣವೇ ಪಿಂಚಣಿ ಹಣ ಸಿಗಲಿದೆ. ಹೌದು ಸ್ನೇಹಿತರೆ, ಬದಲಾವಣೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಲವಾರು ಸಂದರ್ಭಗಳಲ್ಲಿ ಉದ್ಯೋಗಿಗಳು ವಿಶೇಷ ಕಾರಣಗಳಿಂದ ಸ್ವಯಂ ನಿವೃತ್ತಿ ಪಡೆಯುತ್ತಾರೆ. ಅವರಿಗೆ ಹುಷಾರಿಲ್ಲ ಅನ್ನೋ ಕಾರಣಕ್ಕೋ, ಅಥವಾ ಕೆಲಸ ಆಗ್ತಾ ಇಲ್ಲ ಮಾಡೋಕ್ಕೆ ಅನ್ನೋ ಕಾರಣಕ್ಕೋ, ಅಥವಾ ಬೇರೆ ಜವಾಬ್ದಾರಿಗಳು ಕಾರಣಕ್ಕೋಸ್ಕರನೂ ಕೆಲಸದಿಂದ ನಿವೃತ್ತಿ ತಗೋತಾರೆ. ಇಂಥವ್ರಿಗೆ ತಕ್ಷಣ ಪರಿಹಾರ ದೊರಕಬೇಕು ಎಂಬ ಉದ್ದೇಶದಿಂದ ಈ ಹೊಸ ತಿದ್ದುಪಡಿ ಮಾಡಲಾಗಿದೆ. ಇದರಿಂದ ಈಗ ಉದ್ಯೋಗಿಗಳು ಹೆಚ್ಚಿನ ಭದ್ರತೆ ಕೂಡ ಅನುಭವಿಸಬಹುದು. ನಾನು ಪಿಂಚಣಿ ಹಣನ ಪಡೆಯೋದು ಯಾವಾಗ, ಏನ್ ಕತೆ, ಎಲ್ಲ ಮಾಹಿತಿ ನಿಮಗೆ ಇದರಲ್ಲೇ ಸಿಕ್ಬಿಡುತ್ತೆ. ಇನ್ನೊಂದು ಮುಖ್ಯ ಅಂಶ ಏನಪ್ಪಾ ಅಂತಂದ್ರೆ, ದೇಶದಲ್ಲಿ ಶೇಕಡ ಕೆಲವು ಉದ್ಯೋಗಿಗಳು ಮಾತ್ರ ಏಕೀಕೃತ ಪಿಂಚಣಿ ಯೋಜನೆಯಲ್ಲಿ ಆಯ್ಕೆಯನ್ನ ಮಾಡ್ಕೊಂಡಿರ್ತಾರೆ. ಆದರೆ 8ನೇ ವೇತನ ಆಯೋಗ ಜಾರಿಗೆ ಬರುವುದಕ್ಕಿಂತ ಮುಂಚೆ ಈ ತಿದ್ದುಪಡಿ ಬರುವುದರಿಂದ ಭವಿಷ್ಯದಲ್ಲಿ ಹೆಚ್ಚು ಮಂದಿ ಯೋಜನೆಗೆ ಸೇರುವ ನಿರೀಕ್ಷೆ ಕೂಡ ಇದೆ ಅಂತ ಕೂಡ ಮಾಹಿತಿ ಬಂದಿದೆ. ಕೊನೆ ಮಾತೇನೆಂದ್ರೆ ಸ್ನೇಹಿತರೆ, ಪಿಂಚಣಿ ಯೋಜನೆಯಲ್ಲಿ ಬಂದಿರುವ ಈ ಬದಲಾವಣೆ ಎಲ್ಲ ಉದ್ಯೋಗಿಗಳಿಗೆ ದೊಡ್ಡ ಸಿಹಿ ಸುದ್ದಿಯಾಗಿದೆ. ಇನ್ನು ಮುಂದೆ ನಿವೃತ್ತಿಯಾದ ತಕ್ಷಣವೇ ಹಣ ಸಿಗುತ್ತೆ ಅನ್ನೋದ್ರಿಂದ ಹಿರಿಯ ನಾಗರಿಕರಿಗೆ ತುಂಬಾ ಸಹಾಯಕವಾಗಲಿದೆ. ಹಾಗೂ ಎಷ್ಟೋ ಹಿರಿಯ ನಾಗರಿಕರು ಅವರ ಮಕ್ಕಳಿಗಾಗಲಿ, ಅವರ ಮೊಮ್ಮಕ್ಕಳಿಗಾಗಲಿ, ಅವರ ಪರಿಚಯಸ್ಥರಿಗಾಗಲಿ, ಅವರ ಸಂಬಂಧಿಕರಿಗಾಗಲಿ ನಾನು ಪಿಂಚಣಿ ಹಣ ಇಟ್ಟಿದ್ದೇನೆ, PF ಹಣ ನಂದಿದೆ ಅನ್ನೋದೇ ಹೇಳದೆ ಮರ್ತು ಬಿಡ್ತಾರೆ. ಅವರ ಮಕ್ಕಳು, ಮೊಮ್ಮಕ್ಕಳು, ಪರಿಚಯಸ್ಥರು, ಸಂಬಂಧಿಕರು ನೋಡೋದು ಕೂಡ ಇಲ್ಲ. ಆ ಕಾರಣಕ್ಕೋಸ್ಕರ ಎಷ್ಟೋ ಲಕ್ಷ ಕೋಟಿ ಹಣ ಹಾಗೆ PF ಅಕೌಂಟಲ್ಲಿ ಹಾಗೆ ಬಿದ್ದಿದೆ ಅಂದೆ. ಹಾಗೂ ಅದಕ್ಕೆ ತಂದೆ ತಾಯಿ ಯಾರು ಇಲ್ಲ ಅಂತಾನೆ ಹೇಳ್ಬೇಕು ಆ PF ಅಕೌಂಟ್ಗೆ. ಆ ಕಾರಣಕ್ಕೋಸ್ಕರ ನಿಮ್ಮ ಗೊತ್ತಿರೋರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಗೊತ್ತಿರೋರಿಗೆ, ಅದರಲ್ಲೂ ನೆಕ್ಸ್ಟ್ ನಿಮ್ಮ ಪಿಂಚಣಿ ಹಣ ಯಾರಿಗೆ ಹೋಗ್ಬೇಕು ಅನ್ನೋರಿಗೆ ಆದಷ್ಟು ವಿಷಯ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನೆಕ್ಸ್ಟ್ ಮುಂದೆ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ ಸ್ನೇಹಿತರೆ.